Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವ Chikkaballapur ಜಿಲ್ಲೆಯಲ್ಲಿ ಶುಕ್ರವಾರ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ಈ ಫಲಿತಾಂಶದಲ್ಲಿ ರಾಜ್ಯ ಮಟ್ಟದ ಸಾಧನೆಯನ್ನ 6 ಮಂದಿ ವಿದ್ಯಾರ್ಥಿಗಳು ಮಾಡಿದ್ದಾರೆ. 625 ಅಂಕಗಳಿಗೆ 624 ಅಂಕಗಳನ್ನ ಪಡೆದು ಜಿಲ್ಲೆಗೆ ಕೀರ್ತಿಯನ್ನ ತಂದಿದ್ದಾರೆ. Chikkaballapur ದಲ್ಲಿ 3 ಮಂದಿ, Chintamani ಯಲ್ಲಿ ಒಬ್ಬರು, Bagepalli ಯಲ್ಲಿ ಇಬ್ಬರು 625 ಅಂಕಕ್ಕೆ 624 ಅಂಕ ಪಡೆಯುವುದರ ಮೂಲಕ ಜಿಲ್ಲೆಗೆ ಕೀರ್ತಿಯನ್ನ ತಂದಿದ್ದಾರೆ. ಪಟ್ಟಣದ ಪ್ರತಿಷ್ಠಿತ ಯಂಗ್ ಇಂಡಿಯಾ ಶಾಲೆಯ ವಿದ್ಯಾರ್ಥಿನಿ ಎಸ್ ನಾಗಶ್ರೀ ಅವರು 625 ಅಂಕಗಳಿಗೆ 624 ಅಂಕ ಪಡೆದು ರಾಜ್ಯ ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಪಡೆದಿದ್ದಾರೆ. ಗಣಿತ ವಿಷಯದಲ್ಲಿ 1 ಅಂಕ ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಲ್ಲಿ ಗರಿಷ್ಠ ಅಂಕಗಳನ್ನು ಪಡೆದಿದ್ದಾರೆ. ಈ ಮೂಲಕ ಗ್ರಾಮೀಣ ಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿ ತನ್ನದೇ ಆದ ಸಾಧನೆ ಮಾಡಿದ್ದಾರೆ. ಹಾಗೆಯೇ ಈ ಶಾಲೆಯಲ್ಲಿ ಒಟ್ಟು 7 ಮಂದಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನು ಪಡೆದಿದ್ದಾರೆ. ನಿಶಾಂತ್ ಸಾಯಿ 623, ತಸ್ಕಿನ್ 621, ಸಾನಿಯಾ ಮತ್ತು ತನುಶ್ರೀ 618, ಅಕ್ಷಿತಾ ಮತ್ತು ಸುಹೃತ್ ಎಸ್ ಶಾಸ್ತ್ರಿ 618, ಪ್ರಶಾಂತ್ 615, ಮಣಿದೀಪ್ ಮತ್ತು ಪ್ರಶಂಸಾ 614 ಅಂಕಗಳನ್ನು ಪಡೆದು ರಾಜ್ಯಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ರಾಜ್ಯಮಟ್ಟದಲ್ಲಿ ರ್ಯಾಂಕ್ ಪಡೆದ ವಿಚಾರ ತಿಳಿಯುತ್ತಿದ್ದಂತೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ, ಬಿಇಒ ವೆಂಕಟೇಶಪ್ಪ ಮತ್ತಿತರ ಗಣ್ಯರು ವಿದ್ಯಾರ್ಥಿಗಳ ಮನೆಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ್ದಾರೆ. ಇನ್ನು ಈ ಕುರಿತು ಎಸ್ ನಾಗಶ್ರೀ ಅವರು ಪ್ರತಿಕ್ರಿಯಿಸಿ, ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರ ಪ್ರೋತ್ಸಾಹ ಹಾಗೂ ಪೋಷಕರ ಪ್ರೇರಣೆಯಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು. ಉತ್ತಮ ಫಲಿತಾಂಶ ಬರುವ ನಿರೀಕ್ಷೆ ಇತ್ತು, ಅದರಂತೆ ಬಂದಿದೆ, ಸಂತೋಷವಾಗುತ್ತಿದೆ. ನನ್ನ ಜೀವನದ ಸಾಧನೆ ಡಾಕ್ಟರ್ ಆಗುವ ಬಯಕೆ ನನ್ನದು ಎಂದು ಹೇಳಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅವತ್ತಿಂದ ಅವತ್ತೇ ಓದಬೇಕಂತ ಹೇಳ್ತಾಯಿದ್ರು. ಸೊ ಅದರಿಂದ ತುಂಬ ಈಸಿ ಆಯಿತು. ಅವತ್ತಿಂದ ಅವತ್ತು ಓದೋದ್ರಿಂದ ಮತ್ತೆ ನೆಕ್ಸ್ಟ್ ಡೇ ಅದು ಕಂಟಿನ್ಯೂಷನ್ ಸಿಗುತ್ತೆ. ಸೊ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲ ಅಂದರೆ ಎಲ್ಲ ಕನ್ಫ್ಯೂಸ್ ಆಗೋಗುತ್ತೆ. ಅವತ್ತಿಂದ ಅವತ್ತು ಓದಿ ಮತ್ತು ಲಾಸ್ಟಲ್ಲಿ ರಿವಿಷನ್ ಮಾಡೋದ್ರಿಂದ ಈಸಿ ಆಗುತ್ತೆ.
ನನಗೆ 625 ಅಲ್ಲಿ 621 ಬಂದಿದೆ. ಇದಕ್ಕೆ ಮೇಯ್ನ್ ರೀಸನ್ ಬಂದುಬಿಟ್ಟು ನಮ್ಮ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮಪ್ಪ ಪ್ರತಿಯೊಂದಕ್ಕೂ ಎನ್ಕರೇಜ್ ಮಾಡಿದ್ದಾರೆ. ಪ್ಲಸ್ my family ಅವರು ಸಹ ತುಂಬ ಗೈಡ್.
5 618 ಬಂದಿದೆ. ಇದಕ್ಕೆ ನಮ್ಮ ಟೀಚರ್ಸು, ನಮ್ಮ ಪೇರೆಂಟ್ಸ್ ಕಾರಣ. ನಮ್ಮ ಟೀಚರ್ಸ್ ತುಂಬ ಎಫರ್ಟ್ ಹಾಕಿದ್ದಾರೆ. ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತೊಗೊಂಡಿದ್ದಾರೆ ಅವರು. ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ರು. ಮತ್ತು ನಮ್ಮ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಓದ್ಕೊಳ್ಳೋಕ್ಕೆಲ್ಲ.
Bagepalli ಪಟ್ಟಣದ ಪೊಲೀಸರು ಕಳ್ಳತನ ಪ್ರಕರಣ ಒಂದನ್ನ ಭೇದಿಸಿದ್ದಾರೆ. ಈ ಕಳ್ಳತನ ಪ್ರಕರಣದಲ್ಲಿ ಸುಮಾರು 30 ಲಕ್ಷ ಬೆಲೆ ಬಾಳುವ ಚಿನ್ನದ ಆಭರಣಗಳು ಮತ್ತು ಹಣವನ್ನ ವಶಕ್ಕೆ ಪಡೆದಿದ್ದಾರೆ. ಹಾಗೆಯೇ ಇಬ್ಬರು ಆರೋಪಿಗಳನ್ನ ಸಹ ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಶುಕ್ರವಾರ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಪಟ್ಟಣದ ಹೊರವಲಯದಲ್ಲಿ ತಿಮಾಕಲಹಳ್ಳಿಯಲ್ಲಿ 2023ರ ಏಪ್ರಿಲ್ 27ರಂದು ನರಸಿಂಹಮೂರ್ತಿ ಮತ್ತು 28ರಂದು ಸುಧಾಕರ್ ಎಂಬುವವರ ಮನೆಗಳಲ್ಲಿ ಕಳ್ಳತನವಾಗಿವೆ ಎಂದು ಪೊಲೀಸರಿಗೆ ದೂರು ನೀಡಲಾಗಿರುತ್ತದೆ. ಈ ಪ್ರಕರಣವನ್ನ ಭೇದಿಸಲು ಪೊಲೀಸರು ತಂಡಗಳನ್ನು ರಚನೆ ಮಾಡಿ ಆರೋಪಿಗಳಿಗಾಗಿ ಪತ್ತೆ ಹಚ್ಚಲಾಗಿದ್ದು, ಕಳುವಾದ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿತರು 27 ವರ್ಷದ ಉಮಾಶಂಕರ್, 33 ವರ್ಷದ ಜಗನ್ನಾಥ ಎಂದು ತಿಳಿದು ಬಂದಿದೆ. ಆರೋಪಿತರು ವಿಚಾರಣೆಯ ಸಮಯದಲ್ಲಿ ಪೊಲೀಸ್ ಠಾಣಾ ಪ್ರಕರಣದಲ್ಲಿ ಮಾತ್ರವಲ್ಲದೆ ಕರ್ನಾಟಕ ರಾಜ್ಯದ ಹಲವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದನ್ನು ಒಪ್ಪಿಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿಗಳಿಂದ ಕಳ್ಳತನ ಮಾಡಿರುವ ಸುಮಾರು 28.72 ಲಕ್ಷ ಮೌಲ್ಯದ ಒಟ್ಟು 319 ಗ್ರಾಂ ಬಂಗಾರದ ಒಡವೆಗಳು ಮತ್ತು ಸುಮಾರು 1.88 ಲಕ್ಷ ಬೆಲೆ ಬಾಳುವ 2 ಕೆಜಿ ಬೆಳ್ಳಿ ವಸ್ತುಗಳನ್ನು ಮತ್ತು ಕೃತ್ಯಕ್ಕೆ ಉಪಯೋಗಿಸಿರುವ ಸ್ಯಾಂಟ್ರೋ ಕಾರನ್ನು ವಶಪಡಿಸಿಕೊಂಡಿದ್ದಾರೆ. Chikkaballapur ಎಸ್ಪಿ ಅವರ ಸೂಚನೆಯಂತೆ ಮತ್ತು ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ Bagepalli ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಅವರ ಸಾರಥ್ಯದಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು. ಈ ತಂಡದಲ್ಲಿ sub inspector Sunil Kumar, Muniratnam P ಹಾಗೂ ಸಿಬ್ಬಂದಿಯಾದ ವೆಂಕಟರಮಣ, ನಾಗೇಶ್, ಕೃಷ್ಣಪ್ಪ, ಶ್ರೀನಾಥ್, ಶ್ರೀಪತಿ, ಖದೀರ್ ಅಹ್ಮದ್, ಮೋಹನ್ ಕುಮಾರ್, ವೆಂಕಟಶಿವ, ಶಂಕರಪ್ಪ ಮತ್ತು ನೂರ್ ಭಾಷಾ, ರವಿಕುಮಾರ್, ಮುರಳಿ ಕೃಷ್ಣಪ್ಪ ಅವರು ಆರೋಪಿಗಳನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಆರು ಕಳ್ಳತನ ಕೇಸ್ ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ದು ಕೂಡ ಇದೆ, Bagepalli ಸ್ಟೇಷನ್ದು ಕೂಡ ಇದೆ. ಈ ಆರು ಕೇಸಸ್ ಪತ್ತೆ ಮಾಡಿದ್ದಾರೆ ನಮ್ಮ ಟೀಮ್ Bagepalli ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ. ಸೊ ಆ ಕೇಸ್ದು ಪ್ರಾಪರ್ಟಿ ಏನು ಸಿಕ್ಕಿದೆ, ಆ ವಿಚಾರ ಬಗ್ಗೆ ಮಾತಾಡ್ತೀನಿ. ಬೇಸಿಕ್ಲಿ ನಮ್ಮಲ್ಲಿ ಎರಡು ಕೇಸ್ ಪೆಂಡಿಂಗ್ ಇತ್ತು. 2023ದು ಏಪ್ರಿಲ್ದು ಪೆಂಡಿಂಗ್ ಇದೆ. ಆಲ್ರೆಡಿ 2 ವರ್ಷ ಆಗಿದೆ, 2 ವರ್ಷ ಆಗಿದೆ ಈ ಕೇಸ್ಗೆ. ಬಟ್ ಆಮೇಲೆ ಕೂಡ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿ, ಮಾಹಿತಿ ಕಲೆಕ್ಟ್ ಮಾಡಿ, ನಮ್ಮ ಸ್ಟಾಫ್ ರೆಗ್ಯುಲರ್ ಆಗಿ ಎಫರ್ಟ್ಸ್ ಮಾಡಿದ್ದಾರೆ ಅವರಿಗೆ ಪತ್ತೆ ಮಾಡೋಕ್ಕೆ. ಸೊ ನಮಗೆ ಇಬ್ಬರು ಜನ ಆರೋಪಿ ಸಿಕ್ಕಿದ್ದಾರೆ ಈ ಕೇಸಲ್ಲಿ. ಒಬ್ಬರು ಉಮಾಶಂಕರ್ ಮತ್ತೆ ಇನ್ನೊಬ್ರು ಜಗನ್ನಾಥ್. ಇವರಿಂದ ನಾವು ಟೋಟಲ್ 320 ಗ್ರಾಮ್ಸ್ದು ಗೋಲ್ಡ್ ರಿಕವರಿ ಮಾಡಿದ್ದೀವಿ ಮತ್ತು 2.5 kg ಸಿಲ್ವರ್ದು ರಿಕವರಿ ಮಾಡಿದ್ದೀವಿ. ಸೊ ಟೋಟಲ್ ಅರೌಂಡ್ 30 ಲ್ಯಾಕ್ಸ್ದು ರಿಕವರಿ ಇದೆ ಇವರಿಂದ. ಟೋಟಲ್ ಆರು ಕೇಸಸ್ ಈ ರಿಕವರಿಯಿಂದ ಸಾಲ್ವ್ ಆಗಿದೆ. ಎರಡು ಕೇಸಸ್ Bagepalli ಸ್ಟೇಷನ್ದು ಇದೆ, ಇನ್ನೊಂದು ಕೇಸ್ ಬನ್ನೇರ್ಘಟ್ಟದು ಇದೆ, ಈ ಹೊನ್ನಲ್ಲಿದು ಇದೆ ದಾವಣಗೆರೆ ಡಿಸ್ಟಿಕ್, ಮತ್ತು ಕೊಳ್ಳೇಗಾಲದು ಇದೆ.
ಸೊ ಟೋಟಲ್ 6 ಕೇಸಸ್ ಅದು ರಿಕವರಿ ಆಯಿತು ಈ ಕೇಸಲ್ಲಿ. ಅವರಿಗೆ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ ಬೇರೆ ಡಿಸ್ಟ್ರಿಕ್ಟ್ಸಲ್ಲಿ. ಅವರು ಕೂಡ ಫಾರ್ಮಾಲಿಟೀಸ್ ಮಾಡಿ ನಮ್ಮಿಂದ ಇವರದು ಕಸ್ಟಡಿ ತಗೊಂಡು ಪ್ರಾಪರ್ಟಿ ಕೂಡ ತಗೊಂಡು ಹೋಗ್ತಾರೆ. ಸೊ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಕೇಸಲ್ಲಿ. ನಾರ್ಮಲ್ ಆಗಿ ನಾವು ನೋಡ್ತಾ ಇದ್ದೀವಿ, ಸುಮಾರು ಜನ ಪಬ್ಲಿಕ್ ಕೂಡ ಯಾವಾಗ ಥೆಫ್ಟ್ ಕಂಪ್ಲೇಂಟ್ ಆಗುತ್ತೆ, ಅವರು ಕೂಡ ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡೋಕ್ಕೆ ಬರ್ತಾರೆ. ನಾವು ಕೂಡ ಅವರಿಗೆ ಅದೇ ಹೇಳ್ತಾ ಇದ್ದೀವಿ, ಈ ಪೊಲೀಸ್ ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇದ್ದಾರೆ. ಈ ಕೇಸ್ ಕೂಡ ಅದು ಒಂದು ದೊಡ್ಡದು ಎಕ್ಸಾಂಪಲ್ ಇದೆ. ಈ 2 ವರ್ಷ ಆದಮೇಲೆ ಈ ಕೇಸಲ್ಲಿ ನಮಗೆ ರಿಕವರಿ ಸಿಕ್ಕಿದೆ. ಸೊ ಡೆಫಿನೆಟ್ಲಿ ಅದು ಒಂದು ಪಬ್ಲಿಕ್ಗೆ ಕೂಡ ನಮ್ಮ ಪೊಲೀಸ್ ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಥರ ಪೊಲೀಸ್ ಕೂಡ ರೆಗ್ಯುಲರ್ ಆಗಿ ಹಳೆ ಕೇಸಸ್ ಬಗ್ಗೆ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಬೇರೆ ಏನು ಪೆಂಡಿಂಗ್ ಕೇಸಸ್ ಇದೆ ನಮ್ಮ Bagepalli ಯಲ್ಲಿ ಮತ್ತು ಡಿಸ್ಟಿಕಲ್ಲಿ ಕೂಡ, ಅದನ್ನು ಕೂಡ ನಾವು ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ರಿವಾರ್ಡ್ ಘೋಷಣೆ ಸಾಧ್ಯತೆ ಇದೆ ಸರ್ Bagepalli ಪೊಲೀಸರು?
ಡೆಫಿನೆಟ್ಲಿ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ Bagepalli ಟೀಮ್. ಸೊ ಅವ್ರಿಗೆ ಡೆಫಿನೆಟ್ಲಿ ರಿವಾರ್ಡ್ ಕೊಡ್ತೀನಿ, ರಿವಾರ್ಡ್ ಬಗ್ಗೆ ರೆಕಮೆಂಡ್ ಮಾಡ್ತೀವಿ ಮತ್ತು ನಮ್ಮ ಸೈಡಿಂದ ಲೆಟರ್ ಆಫ್ ಅಪ್ರಿಸಿಯೇಷನ್ ಕೂಡ ಕೊಡ್ತೀನಿ. ಇನ್ನೊಂದು ಇವತ್ತು ದಿನ ನಾವು ಇನ್ನೊಂದು ಕೇಸ್ದು ಪತ್ತೆ ಮಾಡಿದ್ದೀವಿ. ಅದು ಕುಖ್ಯಾತ್ ಲಾರಿ ಕಳ್ಳತನ ಕೇಸ್ ಇದೆ ಒಂದು. ಆ ಕೇಸಲ್ಲಿ ಕೂಡ ಈ ಕೇಸ್ ರೀಸೆಂಟಲ್ಲಿ ಮಾರ್ಚಲ್ಲಿ ಆಗಿದೆ, 8ನೇ ಮಾರ್ಚ್ಗೆ ಆಗಿದೆ ಈ ಕೇಸ್. ಈ ಕೇಸಲ್ಲಿ ಒಂದು ಅಶೋಕ್ ಲೇಲ್ಯಾಂಡ್ದು ಲಾರಿ ನಮ್ಮಿಂದ Bagepalli ಇದ್ದ ಕಳ್ಳತನ ಆಗಿದೆ. ಆ ಲಾರಿಗೆ ಪತ್ತೆ ಮಾಡಿದ್ದಾರೆ. ಆ ಕೇಸಲ್ಲಿ ನಮಗೆ ಆರೋಪಿ ಸಿಕ್ಕಿದ್ದಾರೆ, ಮೇನ್ ಅಜೀಜ್. ಇನ್ನೊಬ್ರು ಆರೋಪಿ ಇದ್ದಾರೆ ಈ ಕೇಸಲ್ಲಿ, ಮೊಯಿನ್. ಸೊ ಬೇಸಿಕ್ಲಿ ಇಲ್ಲಿಂದ ಗಾಡಿ ತಗೊಂಡು ಹೋಗಿದ್ದಾರೆ, ಗುಜರಿಗೆ ಮಾರ್ಬಿಟ್ಟಿದ್ದಾರೆ. ಗುಜರಿದವರು ಎಲ್ಲ ಗಾಡಿಗೆ ಡಿಸಸೆಂಬಲ್ ಮಾಡಿ ಪಾರ್ಟ್ಸ್ಗೆ ಸೇಲ್ ಮಾಡ್ಕೊಟ್ಟಿದ್ದಾರೆ. ಈ ಕಾರಣ ಬಗ್ಗೆ ನಮಗೆ ಗಾಡಿದು ರಿಕವರಿ ಆಗಿಲ್ಲ, because parts ಬೇರೆ ಬೇರೆ ಜಾಗ ಡಿಸ್ಪೋಸ್ ಆಗಿದೆ. ಬಟ್ ಅವರಿಂದ ನಾವು 3 ಲ್ಯಾಕ್ಸ್ದು ರಿಕವರಿ ಮಾಡಿದ್ದೀವಿ ಈ ಕೇಸಲ್ಲಿ. ಮತ್ತೆ ಬೇರೆ ಯಾರು ಆರೋಪಿ ಇದ್ದಾರೆ ಈ ಕೇಸಲ್ಲಿ, ಅವರಿಗೆ ಕೂಡ ಬೇಗ ಪತ್ತೆ ಮಾಡಿ ಅವರಿಗೆ ಕೂಡ ಅರೆಸ್ಟ್ ಮಾಡ್ತೀವಿ.
Bagepalli ತಾಲೂಕಿನ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕಸಬಾ ಹೋಬಳಿಯ ಬ್ಯಾಡನೂರು ಮತ್ತು ಕನ್ನಮೇಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕ ಎಚ್.ವಿ. ವೆಂಕಟೇಶ್ ಅವರು 4 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ನಂತರ ಮಾತನಾಡಿದ್ದಾರೆ. 4 ಕೋಟಿ 50 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಶಾಸಕ ಎಚ್.ವಿ. ವೆಂಕಟೇಶ್. ಪಾವಗಡ ಅರ್ಲಹಳ್ಳಿ ಮುಖ್ಯ ರಸ್ತೆಯ 2,20,000 ರು ವೆಚ್ಚದ ದುರಸ್ತಿ ಕಾರ್ಯಕ್ಕೆ ಚಾಲನೆ ನೀಡಿದ ಶಾಸಕರು ಆಲದ ಮರದ ಹಟ್ಟಿಯಲ್ಲಿ 10 ಲಕ್ಷ ರು ವೆಚ್ಚದ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ಸಮುದಾಯ ಭವನ ನಿರ್ಮಾಣಕ್ಕೂ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಕನ್ನಮೇಡಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಪ್ರದೇಶದಲ್ಲಿ 60 ಲಕ್ಷ ರು ವೆಚ್ಚದ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣ ಕಾರ್ಯಕ್ಕೂ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಹದಗೆಟ್ಟಿದ್ದ ಕೀಲಾರ್ಲಹಳ್ಳಿ ಕನ್ನಮೇಡಿ ರಸ್ತೆಗೆ 1 ಕೋಟಿ 61 ಲಕ್ಷ ರು ವೆಚ್ಚದಲ್ಲಿ ಉತ್ತಮೀಕರಣ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕರು, ಇದು ಆರಂಭ ಮಾತ್ರ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುತ್ತೇನೆ.
ಎಂದು ಭರವಸೆ ನೀಡಿದ್ದಾರೆ. ಸ್ಥಳೀಯ ಮುಖಂಡರು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ತುಂಗಭದ್ರಾ ಕುಡಿಯುವ ನೀರಿನ ಪರಿಹಾರಕ್ಕೆ ಮುಂದಿನ ವಾರ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡುತ್ತೇನೆ ಎಂದು ಶಾಸಕರು ಉಲ್ಲೇಖಿಸಿದ್ದಾರೆ.
ಪಾವಗಡ ತಾಲೂಕಿನ ನಿಡಗಲ್ಲು ಹೋಬಳಿ ವ್ಯಾಪ್ತಿಯಲ್ಲಿ ಕಸ್ಬಾ ಹೋಬಳಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ನೆರವೇರಿಸಿ ಬಂದಿದ್ವಿ. ಈಗ ತಾನೆ 1 ಕೋಟಿ 20 ಲಕ್ಷ ವೆಚ್ಚದಲ್ಲಿ ಪಾವಗಡ ಆರ್ಲಹಳ್ಳಿ ರಸ್ತೆ 2 ಕೋಟಿ 20 ಲಕ್ಷ ವೆಚ್ಚದಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ವಿ. ಅದೇ ರೀತಿ ಆರ್ಲಹಳ್ಳಿ ಆಲದ ಮರದಟ್ಟಿಯಲ್ಲಿ ಸಮುದಾಯ ಭವನ 10 ಲಕ್ಷ ವೆಚ್ಚದಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಅದೇ ರೀತಿ ಕನ್ನಮೇಡಿ ಗ್ರಾಮದಲ್ಲಿ ಒಂದು PHC centre, PHC
ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು 60 ಲಕ್ಷ ವೆಚ್ಚದಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಕಿಲಾರ್ಲಳ್ಳಿ ಟು ಕನ್ನಮೇಡಿ ರಸ್ತೆ 1 ಕೋಟಿ 61 ಲಕ್ಷ ವೆಚ್ಚದಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇನ್ನು ಅನೇಕ ಕಾಮಗಾರಿಗಳು ಬಾಕಿ ಉಳಿದಿವೆ.
ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ನಾಯಕರನ್ನ ಭವ್ಯವಾಗಿ ಸ್ವಾಗತಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೊಗದಾಳ ಬೆಟ್ಟ ನರಸಿಂಹಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮಪ್ಪ, ಗುತ್ತಿಗೆದಾರರಾದ ಶಂಕರ್ ರೆಡ್ಡಿ, ಚಿತ್ತಯ್ಯ, ಕೆಟಿಹಳ್ಳಿ ಚಿಕ್ಕಣ್ಣ, ಶಿವಮೂರ್ತಿ, ಚಂದ್ರು, ಕೀಲಾರ್ಲಹಳ್ಳಿ ಮಾರುತಿ, ಶಿವಣ್ಣ, ಬೋರಣ್ಣ, ದೊಡ್ಡಯ್ಯ, ಪೂಜಾರಪ್ಪ, ಅಸೆಂಬ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುಜಿತ್, ಜಿಲ್ಲಾ ಪಂಚಾಯಿತಿ ಎಇಇ ಸುರೇಶ್, ಇನ್ನು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ. ಎಸ್ಎಸ್ಎಲ್ಸಿಯಲ್ಲಿ 69.2% ಫಲಿತಾಂಶ. ಕಳೆದ ಮಾರ್ಚ್ ತಿಂಗಳಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನಲ್ಲಿ 2530 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದ ಆ ಪೈಕಿ 1746 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 69.2% ಫಲಿತಾಂಶ ಪಡೆದು ಜಿಲ್ಲೆಗೆ ಎರಡನೇ ಸ್ಥಾನ ಪಡೆದಿರುವುದಾಗಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಸಿಎ ನರೇಂದ್ರ ಕುಮಾರ್ ಹೇಳಿದ್ದಾರೆ. ನಗರದ ತಮ್ಮ ಕಚೇರಿಯಲ್ಲಿ ಶುಕ್ರವಾರ ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಖಾಸಗಿ ಶಾಲೆಗಳಲ್ಲಿ ಈ ವರ್ಷ 5% ಫಲಿತಾಂಶ ಕುಸಿದಿದ್ದು, ಸರ್ಕಾರಿ ಶಾಲೆಗಳಲ್ಲಿ ಈ ವರ್ಷ 5% ಫಲಿತಾಂಶ ಹೆಚ್ಚಾಗಿದೆ ಎಂದರು. ಸರ್ಕಾರಿ ಶಾಲೆಯಲ್ಲಿ ಒಟ್ಟು 873 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು 556 ವಿದ್ಯಾರ್ಥಿಗಳು ಮಾತ್ರ ಉತ್ತೀರ್ಣರಾಗಿ 63.69% ಫಲಿತಾಂಶ ದಾಖಲಿಸಿದರೆ, ಅನುದಾನಿತ ಶಾಲೆಗಳಲ್ಲಿ ಪರೀಕ್ಷೆ ಬರೆದ 451 ವಿದ್ಯಾರ್ಥಿಗಳ ಪೈಕಿ 238 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 52.77% ಫಲಿತಾಂಶ ಪಡೆಯಲಾಗಿದೆ.
ಖಾಸಗಿ ಶಾಲೆಗಳಲ್ಲಿ 1206 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಈ ಪೈಕಿ 952 ಮಕ್ಕಳು ಉತ್ತೀರ್ಣರಾಗಿ 78.93% ಫಲಿತಾಂಶ ಪಡೆದಿದೆ ಎಂದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ವರ್ಷ ನಗರದ the Crescent ಶಾಲೆಯ ಜಶ್ವಂತ್ ಯಾದವ್ 623 ಅಂಕ ಪಡೆದು ಪ್ರಥಮ ಸ್ಥಾನ ಪಡೆದರೆ, ದ್ವಿತೀಯ ಸ್ಥಾನವನ್ನ ನಗರದ ವಾಸವಿ ಶಾಲೆಯ ಜಾನ್ವಿ 622 ಅಂಕ ಹಾಗೂ ಬಿಜಿಎಸ್ ಪಬ್ಲಿಕ್ ಶಾಲೆಯ ಸಾಹಿತ್ಯ 622 ಅಂಕ ಪಡೆದಿದ್ದಾರೆ. ಅದೇ ರೀತಿ ಬಿಜಿಎಸ್ ಪಬ್ಲಿಕ್ ಶಾಲೆಯ ತೇಜಸ್ ಕುಮಾರ್ 621, ಶ್ರೀಲಕ್ಷ್ಮಿ ವಿದ್ಯಾನಿಕೇತನ ಶಾಲೆಯ ಸಮನ್ವಿತ 621 ಅಂಕ ಪಡೆದಿದ್ದು ತೃತೀಯ ಸ್ಥಾನ ಪಡೆದಿದ್ದಾರೆ. ಈ ಬಾರಿಯ ಶಿಡ್ಲಘಟ್ಟದಲ್ಲಿ ಬಾಲಕರಿಗಿಂತ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ ಎಂದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
25ರ ಮಾರ್ಚ್ನಲ್ಲಿ ನಡೆದಂತಹ SSLC ಪರೀಕ್ಷೆಯಲ್ಲಿ ನಮ್ಮ ತಾಲೂಕಿನಲ್ಲಿ, ಶಿಡ್ಲಘಟ್ಟ ತಾಲೂಕಿನಲ್ಲಿ 2530 ಮಕ್ಕಳು ಕೂತಿದ್ದು, ಇದರೊಳಗೆ 1746 ಮಕ್ಕಳು ಉತ್ತೀರ್ಣರಾಗಿ 69.02% ಫಲಿತಾಂಶವನ್ನು ಪಡೆದು ಜಿಲ್ಲೆಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಗಂಡು ಮಕ್ಕಳು 744 ಮಕ್ಕಳು ಉತ್ತೀರ್ಣರಾಗಿ 61% ಉತ್ತೀರ್ಣತೆ ಫಲಿತಾಂಶ ಇದೆ. ಹೆಣ್ಣು ಮಕ್ಕಳು 1002 ಮಕ್ಕಳು ಉತ್ತೀರ್ಣರಾಗಿ 76.37 ಫಲಿತಾಂಶ ಇದೆ. ಒಟ್ಟಾರೆಯಾಗಿ 69.02 ಫಲಿತಾಂಶ ಇದೆ. ಇನ್ನು ಸರ್ಕಾರಿ ಶಾಲೆಗಳಿಗೆ ಬಂದರೆ, ಸರ್ಕಾರಿ ಶಾಲೆ 873 ಮಕ್ಕಳಿಗೆ 556 ಮಕ್ಕಳು ಉತ್ತೀರ್ಣತೆಯನ್ನು ಹೊಂದಿದ್ದು 63.69 ಫಲಿತಾಂಶವನ್ನು ಪಡೆದಿದೆ. ಇದು ಕಳೆದ ವರ್ಷ ಫಲಿತಾಂಶಕ್ಕೆ ಹೋಲಿಸಿದ್ರೆ 58% ಇತ್ತು, 5% ಹೆಚ್ಚಾಗಿದೆ. ಅನುದಾನಿತ ಫಲಿತಾಂಶ 451 ಮಕ್ಕಳಿಗೆ 238 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. 52.77% ಇದೆ. ಇದು 63% ಇದ್ದಿದ್ದು ಇಲ್ಲಿ ಫಲಿತಾಂಶ ಕಡಿಮೆಯಾಗಿದೆ. ಅನುದಾನ ರಹಿತ ಶಾಲೆಗಳಿಂದ, ಅಂದರೆ ಖಾಸಗಿ ಶಾಲೆಗಳಿಂದ 1206 ಮಕ್ಕಳು ಕೂರ್ತಿದ್ದು 952 ಮಕ್ಕಳು ಉತ್ತೀರ್ಣರಾಗಿದ್ದಾರೆ. 78.93% ಫಲಿತಾಂಶವನ್ನು ಪಡೆದಿದ್ದಾರೆ. ಖಾಸಗಿ ಶಾಲೆಯಲ್ಲೂ ಕೂಡ ಈ ಬಾರಿ ಫಲಿತಾಂಶ ಕಳೆದ ವರ್ಷಕ್ಕಿಂತ 5% ಕಡಿಮೆಯಾಗಿದೆ. ಅಂಕಗಳನ್ನು ಪಡೆದಿರೋರೊಳಗೆ 623 ಅಂಕಗಳನ್ನು ಪಡೆದು ಕ್ರೆಸೆಂಟ್ ಹೈಸ್ಕೂಲ್ನಿಂದ ಜಶ್ವಂತ್ ಯಾದವ್ HR ಈ ವಿದ್ಯಾರ್ಥಿ 623 ಅಂಕಗಳನ್ನು, 625ಕ್ಕೆ 623 ಅಂಕಗಳನ್ನು ಪಡೆದಿರ್ತಾರೆ. ಇವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಎಂ ಜಾಹ್ನವಿ 622 ಅಂಕಗಳು ವಾಸವಿ ಹೈಸ್ಕೂಲ್ನ ವಿದ್ಯಾರ್ಥಿನಿ ಪಡೆದು ಎರಡನೇ ಸ್ಥಾನದಲ್ಲಿದ್ದಾರೆ. ಸಾಹಿತ್ಯ ಎಂ 622, ಈ ವಿದ್ಯಾರ್ಥಿ ಕೂಡ 622, BGS public ಸ್ಕೂಲಿಂದ 622 ಅಂಕಗಳನ್ನು ಪಡೆದಿದ್ದಾರೆ.
ಇವರು ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಎರಡನೇ ಸ್ಥಾನವನ್ನು ಹಂಚಿಕೊಂಡಿದ್ದಾರೆ. ಮೂರನೇ ಸ್ಥಾನ ಬಂದು ಅದೇ BGS ಸ್ಕೂಲಿನ ತೇಜಸ್ ಕುಮಾರ್ ಬಿ, 620, 621, ಮೂರು ಜನ ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ.
ಕಾರ್ಮಿಕರು ತಮ್ಮ ಕುಲಕಸಬನ್ನ ಉಳಿಸುವುದರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಶ್ರೀಮಂತಗೊಳಿಸಬೇಕು. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತಿರುವ ಕಾರ್ಮಿಕರು ತಮ್ಮ ಕುಲಕಸಬನ್ನ ಉಳಿಸುವುದರ ಜೊತೆಗೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಶ್ರೀಮಂತಗೊಳಿಸಬೇಕು ಎಂದು ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಧೀಶ ಡಿಕೆ ಮಂಜುನಾಥಾಚಾರಿ ತಿಳಿಸಿದ್ದಾರೆ. ಅವರು ಗುರುವಾರ ಪಟ್ಟಣದ ಭಾಗ್ಯನಗರ ಕಟ್ಟಡ ಕಾರ್ಮಿಕರ ಒಕ್ಕೂಟ ಏರ್ಪಡಿಸಿದ್ದ ಎರಡನೇ ವಾರ್ಷಿಕೋತ್ಸವ ಹಾಗೂ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ನಾನು ಇಂದು ನ್ಯಾಯಾಧೀಶನಾಗಿದ್ದರೂ ಕಾರ್ಮಿಕನ ಮಗ ಎಂಬ ಹೆಮ್ಮೆ ನನ್ನಲ್ಲಿದೆ. ನನ್ನ ತಂದೆ ಮರಗೆಲಸದ ಕಾರ್ಮಿಕರಾಗಿದ್ದರು. ಅವರ ಜೊತೆಗೆ ಮತ್ತಿತರ ಕಡೆ ಮರಗೆಲಸ ಮಾಡಿರುವ ಅನುಭವವೂ ಇದೆ. ನನ್ನ ತಂದೆ ಕುಲಕಸುಬಿನ ಜೊತೆಯಲ್ಲಿ ನನಗೆ ಉತ್ತಮ ಶಿಕ್ಷಣವನ್ನ ಕೊಡಿಸಿದ ಕಾರಣ ಇಂದು ನ್ಯಾಯಾಧೀಶನಾಗಿ ನಿಮ್ಮ ಮುಂದೆ ಇದ್ದೀನಿ. ನಿಮ್ಮ ಶ್ರಮ ಎಷ್ಟೇ ಇದ್ದರೂ ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸಿ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ಪಡೆದುಕೊಳ್ಳಲು ಮುಂದಾಗಬೇಕಾಗಿದೆ ಎಂದು ಹೇಳಿದ್ದಾರೆ.
ESI ಇದೆ, PF ಇದೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನ ಬಳಸ್ಕೊಳ್ಳುವಂಥದ್ದು ನಿಮ್ಮ ಒಂದು ಜವಾಬ್ದಾರಿ. ಮತ್ತೆ ಮನೆಗೂ ಕೂಡ ಆರೋಗ್ಯಪೂರ್ಣವಾಗಿ ಒಳ್ಳೆಯ ವಿಚಾರಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ನೀವು ದುಡಿದಂಥ ಹಣವನ್ನ ಯಾವುದೋ ಒಂದು ಚೀಟಿ ಅಲ್ಲಿ ಇಲ್ಲಿ ಕಟ್ಟಿ ಮೋಸ ಹೋಗೋದನ್ನ ಸ್ವಲ್ಪ ತಪ್ಪಿಸ್ಕೊಳ್ಳಿ. ಆಸೆ ಪಡಕ್ ಹೋಗ್ಬೇಡಿ. ಇವತ್ತು ನಮ್ಮ ಹತ್ರ 100 ರೂಪಾಯಿ ಇದ್ರೆ ನಾಳೆ ದಿನ ಅದು 200 ರೂಪಾಯಿ ಆಗೋದಿಲ್ಲ, ಅದು 100 ರೂಪಾಯೇ ಇರ್ತದೆ. ಯಾರೋ ಒಂದು ಹೇಳ್ತಾರೆ 200 ರೂಪಾಯಿ ಮಾಡ್ಕೊಡ್ತೀನಿ, 300 ರೂಪಾಯಿ ಮಾಡ್ಕೊಡ್ತೀನಿ ಅಂತ ಆಸೆ ಪಟ್ಟು ಕಷ್ಟಪಟ್ಟು ದುಡ್ದಿರೋ ಹಣನ ಯಾವುದೋ ಒಂದು ಚೀಟಿಗೆ ಹಾಕಿ ಮೋಸ ಹೋಗ್ಬೇಡಿ. ನಿಮ್ಮ ಹತ್ರ 100 ರೂಪಾಯಿ ಇದೆಯಾ, 100 ರೂಪಾಯಿಲೇ ಜೀವನ ಮಾಡಿ. ಅಥವಾ ಯಾರೋ ಒಬ್ಬರು ಗೆಳೆಯರಿಗೆ ಏನಾದ್ರು ಕಷ್ಟ ಇತ್ತಾ, ಫ್ರೀಯಾಗಿ ಹಣ ಕೊಡಿ. ಸಾಲವಾಗಿ ಹಣ ಕೊಟ್ಟು ಅವನ್ನ ಕೇಳಿ, ಅವನಿಂದ ಇನ್ನೊಂದು ಮಾತು ಕೇಳಿ ಜಗಳ ಮಾಡಿಕೊಂಡು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಆಗಿ ಕೋರ್ಟ್ ಹತ್ರ ಬಂದು ನಿಂತ್ಕೊಳ್ಳೋ ಸಾಹಸ ಮಾಡಕ್ ಹೋಗ್ಬೇಡಿ. 10,000 ರೂಪಾಯಿ ಯಾರು ಕೇಳ್ತಾರ ಸಾಲನ, 1,000 ರೂಪಾಯಿ ಫ್ರೀಯಾಗಿ ಕೊಟ್ಬಿಡಿ ಅವ್ರಿಗೆ. ನೋಡಪ್ಪ, 1,000 ರೂಪಾಯಿ ನಿನ್ಗೆ ಉಚಿತವಾಗಿ ಕೊಡ್ತಿದ್ದೀನಿ, ಇದು ನನಗೆ ವಾಪಸ್ ಕೊಡ್ಬೇಡ, ಆ ಗೆಳೆಯನಾಗಿ ನಿನಗೆ ಕೊಡ್ತಿದ್ದೀನಪ್ಪ ಅಂತ ಪ್ರೀತಿಯಿಂದ ಕೊಟ್ಬಿಡಿ. ನೀವು 10,000 ರೂಪಾಯಿ ಕೊಟ್ರೆ ಏನಾಗುತ್ತೆ, 10,000 ರೂಪಾಯಿ ನಿಮಗೆ ವಾಪಸ್ ಬರೋದಿಲ್ಲ. ಜಗಳ ಆಗ್ತದೆ, ಸ್ಟೇಷನ್ಗೆ ಹೋಗ್ಬೇಕಾಗ್ತದೆ, ಕೋರ್ಟ್ಗೆ ಬರ್ಬೇಕಾಗ್ತದೆ. ಯಾಕಂದ್ರೆ ನಾನು ಒಬ್ಬ ಕಾರ್ಮಿಕನ ಮಗನಾಗಿ ಸಮಸ್ಯೆಗಳನ್ನ ನಿಮ್ ಜೊತೆ ಮುಕ್ತವಾಗಿ ಹಂಚ್ಕೋತಾ ಇದ್ದೀನಿ. ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಒಂದು ಸರಳತೆಯ ಪಾಠವನ್ನ ಬೆಳೆಸ್ಕೊಂಡು ಹೋಗಿ. ನೀವು ದುಡಿಮೆ ಮಾಡಿದಂತ ಹಣವನ್ನ ಆದಷ್ಟು ಬ್ಯಾಂಕ್ಗಳಲ್ಲಿ ಇಡೀ ಇನ್ನೆಲ್ಲೂ ಕೂಡ ಕೊಡಕ್ ಹೋಗ್ಬೇಡಿ.
ನಂಬಿಕೆ ಇರೋರಿಗೆ ಸಹಾಯ ಮಾಡಿ, ಸಾಲ ಕೊಡಬೇಡಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ಹಿರಿಯ ವಕೀಲ ಆರ್ ಜಯಪ್ಪ ಮಾತನಾಡಿ, ಕಾರ್ಮಿಕರಿಲ್ಲದ ಜಗತ್ತನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾವುದೇ ಒಂದು ದೇಶದ ಅಭಿವೃದ್ಧಿ ಮತ್ತು ಆರ್ಥಿಕತೆಯಲ್ಲಿ ಕಾರ್ಮಿಕರ ಪಾತ್ರ ಬಹುಮುಖ್ಯವಾದದ್ದು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಕೀಲರಾದ ಪ್ರಸನ್ನ, ನಾಗಭೂಷಣ, ಭಾಗ್ಯನಗರ ಕಟ್ಟಡ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷ ಶಿವಶಂಕರ್, ಉಪಾಧ್ಯಕ್ಷ ಚಿನ್ನಪ್ಪಯ್ಯ, ಕಾರ್ಯದರ್ಶಿ ವಿಶ್ವನಾಥ್, ಪದಾಧಿಕಾರಿಗಳಾದ ಮೋಹನ್, ಚಲಪತಿ, ಕಾಜಾಫಿರ್, ಮಂಜುನಾಥ್, ಭಾಷಾ, ಮೂರ್ತಿ, ಬಶೀರ್, ಸುಭಾನ್ ಸಾಬ್ ಮತ್ತು ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.